ರಾಜ್ಯದ ಕಾಂಗ್ರೆಸ್ ಸರ್ಕಾರದ ಭ್ರಷ್ಟ ಆಡಳಿತದ ವಿರುದ್ಧ ದಾಂಡೇಲಿಯಲ್ಲಿ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ತೀವ್ರ ವಾಗ್ದಾಳಿ. ರಾಜ್ಯ ಕಾಂಗ್ರೆಸ್ ಸರ್ಕಾರ ಕಾಂಗ್ರೆಸ್ ಹೈಕಮಾಂಡಿನ ಎಟಿಎಂ. ಸಿದ್ದರಾಮಯ್ಯನವರ ನೇತೃತ್ವದ ರಾಜ್ಯ ಕಾಂಗ್ರೆಸ್ ಸರ್ಕಾರ ಭ್ರಷ್ಟ ಆಡಳಿತದಿಂದಾಗಿ ರಾಜ್ಯದಲ್ಲಿ ಅಭಿವೃದ್ಧಿ ಮರೀಚಿಕೆಯಾಗಿದೆ. ವಾಲ್ಮೀಕಿ ನಿಗಮದಲ್ಲಿ ನಡೆದ 187 ಕೋಟಿ ರೂಪಾಯಿ ಹಗರಣ ಮತ್ತು ಮೂಡ ಹಗರಣ ಪ್ರಜಾತಂತ್ರ ವ್ಯವಸ್ಥೆಗೆ ಶೋಭೆ ತರುವಂಥದ್ದಲ್ಲ. ಭ್ರಷ್ಟಾಚಾರದಲ್ಲಿ ಇರುವ ಈ ರಾಜ್ಯ ಸರ್ಕಾರದ ಆಡಳಿತ ವೈಖರಿಗೆ ರಾಜ್ಯದ ಜನತೆ ಬೇಸತ್ತಿದ್ದಾರೆ. ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಹಗರಣಗಳು ನಡೆದರೂ ಕಾಂಗ್ರೆಸ್ ಹೈಕಮಾಂಡ್ ಸಹಿಸಿಕೊಂಡಿದೆ. ಕಾಂಗ್ರೆಸ್ ಹೈಕಮಾಂಡಿಗೆ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಎಟಿಎಂ ಆಗಿದೆ ಎಂದು ಕೆನರಾ ಲೋಕಸಭಾ ಕ್ಷೇತ್ರದ ಸಂಸದರಾದ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ರಾಜ್ಯ ಸರ್ಕಾರದ ಭ್ರಷ್ಟ ಆಡಳಿತದ ವಿರುದ್ಧ ತೀವ್ರ ವಾಗ್ದಾಳಿ ನಡೆಸಿದರು. ಅವರು ಇಂದು ಭಾನುವಾರ ಸಂಜೆ 6 ಗಂಟೆಗೆ ದಾಂಡೇಲಿ ನಗರದ ಸಂಡೇ ಮಾರ್ಕೆಟ್ ಮುಂಭಾಗದ ಜೆಎನ್ ರಸ್ತೆಯಲ್ಲಿ ಬಿಜೆಪಿ ಪಕ್ಷದ ಸದಸ್ಯತ್ವ ಅಭಿಯಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡುತ್ತಿದ್ದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅವಕಾಶವಾದಿ ರಾಜಕಾರಣ ಮಾಡಬಾರದು. ರಾಜ್ಯದ ಕಾಂಗ್ರೆಸ್ ಸರ್ಕಾರ ಕಾನೂನನ್ನು ಗೌರವಿಸುತ್ತಿಲ್ಲ. ವಾಲ್ಮೀಕಿ ನಿಗಮದಲ್ಲಿ ನಡೆದಿರುವ 187 ಕೋಟಿ ರೂಪಾಯಿ ಹಗರಣದ ಕುರಿತಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಸದನದಲ್ಲಿ 87 ಕೋಟಿ ರೂಪಾಯಿ ಹಗರಣ ಆಗಿರುವುದನ್ನು ಒಪ್ಪಿಕೊಂಡಿದ್ದಾರೆ. ವಾಲ್ಮೀಕಿ ಹಗರಣದಿಂದಾಗಿ ರಾಜ್ಯದ ಮಾಜಿ ಸಚಿವರು ಜೈಲು ಸೇರುವಂತಾಯಿತು. ಮೂಡ ಹಗರಣದ ಕುರಿತಂತೆ ದೂರು ದಾಖಲಾಗಿರುವ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕಿತ್ತು. ಆದರೂ ರಾಜೀನಾಮೆ ನೀಡುವ ಪ್ರಸಂಗ ಬರಲಿದೆ. ಭ್ರಷ್ಟಾಚಾರದಲ್ಲಿ ದಿನದೂಡುವ ಕಾಂಗ್ರೆಸ್ ಸರ್ಕಾರದಿಂದ ರಾಜ್ಯದಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಗಳು ನಡೆಯುತ್ತಿಲ್ಲ. ರಾಜ್ಯದ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ಬಣ್ಣ ಬಟ ಬಯಲಾಗಿದೆ. ಭ್ರಷ್ಟಾಚಾರ ನಡೆಸುತ್ತಿರುವ ಮುಖ್ಯಮಂತ್ರಿ ಅಧಿಕಾರದಲ್ಲಿ ಮುಂದುವರಿಯಲೇಬಾರದು. ಪಾಕಿಸ್ತಾನ ಜಿಂದಾಬಾದ್ ಎನ್ನುವವರಿಗೆ ವಿಶೇಷವಾದ ಗೌರವ ಸ್ಥಾನಮಾನವನ್ನು ನೀಡುತ್ತಿರುವ ರಾಜ್ಯದ ಕಾಂಗ್ರೆಸ್ ಸರ್ಕಾರಕ್ಕೆ ನಾಡಿನ ಜನತೆ ತಕ್ಕ ಪಾಠ ಕಲಿಸಲಿದ್ದಾರೆ ಎಂದರು. ದೇಶ ಮೊದಲು ಎನ್ನುವ ಬಿಜೆಪಿ ಪಕ್ಷವನ್ನು ಇನ್ನಷ್ಟು ಮತ್ತಷ್ಟು ಸಂಘಟಿಸುವ ನಿಟ್ಟಿನಲ್ಲಿ ಪಕ್ಷದ ಸದಸ್ಯತ್ವ ಅಭಿಯಾನವನ್ನು ಕೈಗೆತ್ತಿಕೊಳ್ಳಲಾಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಜನರು ಪಕ್ಷದ ಸದಸ್ಯತ್ವವನ್ನು ಪಡೆದು ಬಿಜೆಪಿ ಪಕ್ಷದ ಬಲವರ್ಧನೆಗೆ ಮುಖಂಡರಾದಿಯಾಗಿ ಕಾರ್ಯಕರ್ತರು ಶ್ರಮಿಸಬೇಕೆಂದು ಕರೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಮಾಜಿ ಶಾಸಕರಾದ ಸುನೀಲ್ ಹೆಗಡೆಯವರು, ವಿಶ್ವ ನಾಯಕರಾಗಿ ರೂಪುಗೊಂಡಿರುವ ಪ್ರಧಾನಿ ನರೇಂದ್ರ ಮೋದಿಯವರ ಕೈಯನ್ನು ಬಲಪಡಿಸಲು ಹೆಚ್ಚಿನ ಸಂಖ್ಯೆಯಲ್ಲಿ ಪಕ್ಷದ ಸದಸ್ಯರಾಗುವ ನಿಟ್ಟಿನಲ್ಲಿ ಒಂದಾಗಿ ಶ್ರಮಿಸಬೇಕು ಎಂದರು. ರಾಜ್ಯದ ಕಾಂಗ್ರೆಸ್ ಸರ್ಕಾರದ ಆಡಳಿತ ವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದ್ದು, ಭ್ರಷ್ಟಾಚಾರದಲ್ಲಿ ಸರ್ಕಾರ ಮುಳುಗಿ ಹೋಗಿದೆ. ಈ ರಾಜ್ಯದಲ್ಲಿ ಆದಷ್ಟು ಶೀಘ್ರ ಬಿಜೆಪಿ ಮತ್ತೆ ಆಡಳಿತಕ್ಕೆ ಬರಲಿದೆ ಎಂದು ವಿಶ್ವಾಸವನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಪಕ್ಷದ ಮುಖಂಡರಾದ ಮಂಗೇಶ್ ದೇಶಪಾಂಡೆ, ಬಿಜೆಪಿ ತಾಲೂಕು ಅಧ್ಯಕ್ಷರಾದ ಬುಧವಂತಗೌಡ ಪಾಟೀಲ್, ಬಿಜೆಪಿ ಮಾಜಿ ಅಧ್ಯಕ್ಷರುಗಳಾದ ಚಂದ್ರಕಾಂತ್ ಕ್ಷೀರಸಾಗರ್, ಎಂಸಿ ಹೆಗಡೆ, ರೋಷನ್ ನೇತ್ರಾವಳಿ, ಪಕ್ಷದ ಪ್ರಧಾನ ಕಾರ್ಯದರ್ಶಿಗಳಾದ ಮಿಥುನ್ ನಾಯ್ಕ್, ಗಿರೀಶ್ ಟೋಸೂರ್, ಉಪಾಧ್ಯಕ್ಷ ಗುರು ಮಠಪತಿ, ಬಿಜೆಪಿ ಜಿಲ್ಲಾ ಮಹಿಳಾ ಪ್ರಧಾನ ಕಾರ್ಯದರ್ಶಿ ಗೀತಾ ಶಿಕಾರಿಪುರ್, ಪಕ್ಷದ ಹಿರಿಯ ಮುಖಂಡರಾದ ಅಶೋಕ್ ಪಾಟೀಲ್ ಸೇರಿದಂತೆ ಪಕ್ಷದ ಮುಖಂಡರು, ವಿವಿಧ ಮೋರ್ಚಾಗಳ ಪದಾಧಿಕಾರಿಗಳು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಕೇಳ್ಬೋದು, ಯಾಕೆ ಭಾರತೀಯ ಜನತಾ ಪಕ್ಷದ ಸದಸ್ಯರಾಗಿ ನಾವು ಆಗಬೇಕು ಅಂತೇಳಿ. ಭಾರತ ದೇಶ ಇಡೀ ಜಗತ್ತಿನಲ್ಲಿಯೇ ನಿರ್ಲಕ್ಷ್ಯಕ್ಕೆ ಒಳಗಾದಂಥ ದೇಶ. ನರೇಂದ್ರ ಮೋದಿಯವರು ಪ್ರಧಾನಿ ಆಗೋಕ್ಕಿಂತ ಮೊದಲು ಭಾರತ ದೇಶಕ್ಕೆ ಇಡೀ ವಿಶ್ವದಲ್ಲಿ ಎಲ್ಲಿಯೂ ಸಹ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಗೌರವ ಸಿಗ್ತಾ ಇರಲಿಲ್ಲ. ಭಾರತದ ಪ್ರಧಾನಿ ಅಂದರೆ ದೂರ ನಿಲ್ಲಿಸ್ತಿದ್ರು. ಭಾರತ ಹಾವಾಡಿಗರ ದೇಶ, ಅನಕ್ಷರಸ್ಥರ ದೇಶ, ಭಾರತ ಬಡವರ ದೇಶ ಅನ್ನುವಂಥ ಭಾವನೆ ಇತ್ತು. ಇವತ್ತು ಜಗತ್ತಿನಲ್ಲಿ, ಇಡೀ ಜಗತ್ತಿನಲ್ಲಿರುವಂಥ ದೊಡ್ಡ ದೊಡ್ಡ ರಾಷ್ಟ್ರಗಳು ಇವತ್ತಿನ ದಿನ ನರೇಂದ್ರ ಮೋದಿ ಅವರಿಗೆ ಸಲಾಮ್ ಹೊಡೆಯುವಂಥ ಕೆಲಸಗಳಾಗ್ತಾ ಇದ್ದಾರೆ. ಉಕ್ರೇನ್ ರಷ್ಯಾದಂಥ ಯುದ್ಧವನ್ನು ನಿಲ್ಲಿಸಬೇಕಂತೇಳಿ ನರೇಂದ್ರ ಮೋದಿ ಅವರಿಗೆ ವಿನಂತಿ ಮಾಡುವಂಥ ಸಮಸ್ಯೆ ಬಂದಿದೆ ಇವತ್ತಿನ ದಿನ. ಅಮೇರಿಕಾದಂಥ ದೊಡ್ಡ ದೇಶದ ಅಧ್ಯಕ್ಷರು ಇವತ್ತಿನ ನರೇಂದ್ರ ಮೋದಿಯವರನ್ನು ಹುಡುಕಿಕೊಂಡು ಬರುವಂಥ ಸನ್ನಿವೇಶ ನಿರ್ಮಾಣ ಆಗಿದೆ. ಭದ್ರತಾ ಮಂಡಳಿಯಲ್ಲಿ ಭಾರತಕ್ಕೆ ಭದ್ರತಾ ಮಂಡಳಿಯ ಸ್ಥಾನವನ್ನು ಕಾಯಂ ಸದಸ್ಯತ್ವ ಕೊಡಬೇಕು ಅಂತೇಳಿ ಜಗತ್ತಿನ ಹಲವಾರು ರಾಷ್ಟ್ರಗಳು ಒತ್ತಾಯಪಡಿಸುವಂಥ ಸಂದರ್ಭ ಇವತ್ತು ಭಾರತಕ್ಕೆ ಬಂದಿದೆ. ಇದೆಲ್ಲ ನಾವು ಹೆಮ್ಮೆ ಪಡುವಂಥ ವಿಷಯ. ಇದು ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನಿಯಾಗಿ 2014ರಲ್ಲಿ ಬಂದ ನಂತರ ಆದಂಥ ಬದಲಾವಣೆಗಳು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತಕ್ಕೆ ವಿಶ್ವಗುರು ಸ್ಥಾನವನ್ನು ಕೊಡಿಸ್ಲಿಕ್ಕೆ ನರೇಂದ್ರ ಮೋದಿಯವರೇ ಇವತ್ತಿನ ದಿನ ಸತತವಾಗಿ ಪ್ರಯತ್ನ ಮಾಡುವುದರ ಮೂಲಕ ಒಂದು ವಿಶ್ವ ನಾಯಕರಾಗಿ ಆರಿಸಿ ಬಂದಿದ್ದಾರೆ ಇವತ್ತಿನ ದಿನ. ಒಂದು ಕಾಲದಲ್ಲಿ ಕಮ್ಯುನಿಸ್ಟ್ ಪಕ್ಷ ಜಗತ್ತಿನಲ್ಲೇ ಅತಿ ಹೆಚ್ಚು ಸದಸ್ಯ ಹೊಂದಿದಂಥ ಪಕ್ಷ ಇತ್ತು. 4 ಕೋಟಿ ಸದಸ್ಯರಿದ್ದರು. ಇವತ್ತು ಭಾರತೀಯ ಜನತಾ ಪಕ್ಷ 13 ಕೋಟಿ ಜನಸಂಖ್ಯೆಯನ್ನು ಜಗತ್ತಿನಲ್ಲೇ ಇಟ್ಕೊಳ್ಳುವ ಮೂಲಕ ಅತಿ ದೊಡ್ಡ ಸದಸ್ಯತ್ವವನ್ನು ಹೊಂದಿದಂಥ ಪಕ್ಷ ಅಂತೇಳಿ ಜಗತ್ತಿನಲ್ಲೇ ಇವತ್ತಿನ ದಿನ ಅದಕ್ಕೆ ಗೌರವ ಸಿಗ್ತಾ ಇದೆ. ಮತ್ತೊಮ್ಮೆ ಮೋದಿಯವರು ಸಹ ಈ ಸಲ ಪ್ರಧಾನಮಂತ್ರಿ ಆದ ಮೇಲೆ ಸದಸ್ಯತಾ ಅಭಿಯಾನಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಒಂದು ಪಕ್ಷಕ್ಕೆ ಆಸ್ತಿ ಯಾವ ರೀತಿ ನಾವು ಬ್ಯಾಲೆನ್ಸ್ ಶೀಟ್ ಮಾಡಬೇಕಾದ್ರೆ ನನ್ನ ಆಸ್ತಿಯನ್ನು ಯಾವ ರೀತಿ ನನ್ನ ಕಡೆ ಇರುವಂಥ ದುಡ್ಡು, ಬಂಗಾರ, ಜಾಗದ ಮೇಲೆ ಮಾಡ್ತೇವೆ, ಅದೇ ರೀತಿ ಒಂದು ಪಕ್ಷಕ್ಕೆ ಆಸ್ತಿ ಅಂದರೆ ಪಕ್ಷದ ಸದಸ್ಯರು, ಪಕ್ಷದ ಕಾರ್ಯಕರ್ತರು, ಪಕ್ಷದ ಪದಾಧಿಕಾರಿಗಳು, ಪಕ್ಷದ ಲೀಡರ್ಗಳು ಪಕ್ಷದ ಆಸ್ತಿ ಅಲ್ಲ, ಪಕ್ಷದ ಸದಸ್ಯರು ಪಕ್ಷದ ಆಸ್ತಿ. ಹೀಗಾಗಿ ಈ ಸದಸ್ಯರು ನಾವು ಎಷ್ಟು ಹೆಚ್ಚಿನ ಪ್ರಮಾಣದಲ್ಲಿ ಇರ್ತದೆ, ಅಷ್ಟು ಆ ಪಕ್ಷಕ್ಕೆ ಒಂದು ಒಳ್ಳೆಯ ರೀತಿಯ ಒಂದು ಸ್ಥಿತಿವಂತವಾದಂಥ, ಯೋಗ್ಯವಾದಂಥ ಒಂದು ಸ್ಥಾನಮಾನಗಳು ಸಮಾಜದಲ್ಲಿ ಗೌರವದಲ್ಲಿ ಇರ್ತದೆ. ಸಿದ್ದರಾಮಯ್ಯನವರು ಮೂಡ ಹಗರಣ, A1 ಆರೋಪಿ, ನಾನು ರಾಜೀನಾಮೆ ಕೊಡಲ್ಲ, ಕುರ್ಚಿ ಬಿಡಲ್ಲ ಅಂತ.
ವಾಲ್ಮೀಕಿ ಹಗರಣ ಇಡೀ ಜಗತ್ತಿನ ಇತಿಹಾಸದಲ್ಲಿ, ದೇಶದ ಇತಿಹಾಸದಲ್ಲಿ, ರಾಜ್ಯದ ಇತಿಹಾಸದಲ್ಲಿ ಸರ್ಕಾರದ ದುಡ್ಡನ್ನು ಕಾನೂನು ಪ್ರಕಾರವಾಗಿ ಬೇರೆಯವರಿಗೆ ಟ್ರಾನ್ಸ್ಫರ್ ಮಾಡಿ ಅದನ್ನು ಚುನಾವಣೆಗಾಗಿ ಖರ್ಚು ಮಾಡಿದಂಥ ಏನಾದ್ರು ಶ್ರೇಯ ಕೊಡಬೇಕಂತಿದ್ರೆ ಅದು ಕಾಂಗ್ರೆಸ್ ಪಕ್ಷಕ್ಕೆ ಕೊಡಬೇಕು. ಅದರ ಒಬ್ಬ ಮಂತ್ರಿ ಇವತ್ತು ಜೈಲಿನಲ್ಲಿದ್ದಾನೆ. ಇವತ್ತು ಖರ್ಗೆ ಅಂತ ಒಂದು ರಾಷ್ಟ್ರೀಯ ನಾಯಕರು ಅವರೂ ಸಹ ಜಮೀನನ್ನು, ಸರ್ಕಾರಿ ಜಮೀನನ್ನು ಕಬಳಿಸಿದ್ದಾರೆ ಅಂತೇಳಿ ಅವ್ರ ಮೇಲೂ ಕೇಸ್ ನಡೀತಾ ಇದೆ. MB Patil ಅಂತ ಕೈಗಾರಿಕಾ ಮಂತ್ರಿ, ಮುಂದಿನ ಮುಖ್ಯಮಂತ್ರಿ ಆಗೋರು, ಅವ್ರ ಮೇಲೂ ಕೇಸ್ ನಡೀತಾ ಇದೆ. ಶಿವಕುಮಾರ್ ಅವರಂತೆ ಜೈಲಿಗೆ ಹೋಗಿ ಬಂದ್ಬಿಟ್ಟಾರೆ, ಮತ್ತೇನು ಉಳಿದಿಲ್ಲ ಇವತ್ತಿನ ದಿನ. ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿಗಳು ಬೇಲ್ ಮೇಲಿದ್ದಾರೆ. ಹಲವಾರು ಹಿಂದಿನ ಅವರ ಸರ್ಕಾರದ ಮಂತ್ರಿಗಳು ಇವತ್ತಿನ ದಿನ ಕೋರ್ಟ್ ಕೇಸ್ ಮಾಡಿ ಅಲೆದಾಡುವಂಥ ಸನ್ನಿವೇಶದಲ್ಲಿ ಭ್ರಷ್ಟಾಚಾರವಾದಂಥ ಪಕ್ಷ, ಅಲಿಬಾಬಾ 40 ಚೋರ್ ಅಂತಿದ್ರಲ್ಲ, ಆ ರೀತಿಯ ಪಕ್ಷ ಇದು. ಈ ರೀತಿಯ ಪಕ್ಷಕ್ಕೆ ಇವತ್ತಿನ ದಿನ ಇಡೀ ಭಾರತದ ದೇಶದ ಜನ ಇವತ್ತಿನ ದಿನ ಅದಕ್ಕೆ ರಿಜೆಕ್ಟ್ ಮಾಡಿದ್ದಾರೆ. ಭಾರತೀಯ ಜನತಾ ಪಕ್ಷಕ್ಕೆ ಇವತ್ತಿನ ದಿನ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಸದಸ್ಯರಾಗುವಂಥ ಒಂದು ಸನ್ನಿವೇಶ ನಿರ್ಮಾಣ ಆಗಿ, ಯಾಕಂತೇಳಿದರೆ ಭಾರತೀಯ ಜನತಾ ಪಕ್ಷ ಹುಟ್ಟಿದ್ದು ದೇಶಕ್ಕಾಗಿ. ನಮ್ಮ ಸಿದ್ಧಾಂತ ದೇಶ ಮೊದಲು, ಅದರ ನಂತರ ಪಕ್ಷ, ಅದರ ನಂತರ ವ್ಯಕ್ತಿ. ಇದು ನಮ್ಮ ಪಕ್ಷದ ಸಿದ್ಧಾಂತ. ಜನಸಂಘದ ಕಾಲದಿಂದ ಈ ಸಿದ್ಧಾಂತವನ್ನು ನಮ್ಮ ಪಂಡಿತ್ ದೀನದಯಾಳ್ ಉಪಾಧ್ಯಾಯ ಅವರಿರಲಿ, ಶ್ಯಾಮಾ ಪ್ರಸಾದ್ ಮುಖರ್ಜಿ ಅವರು ಇರಲಿ, ಅದರ ನಂತರ ಬಂದಂಥ ವಾಜಪೇಯಿ ಅವರು ಇರಲಿ, ಲಾಲ್ ಕೃಷ್ಣ ಅದ್ವಾನಿ ಅವರು ಇರಲಿ, ಇವತ್ತು ಬಂದಂಥ ನರೇಂದ್ರ ಮೋದಿ ಇರಲಿ, ಅಮಿತ್ ಶಾ ಇರಲಿ, ನಡ್ಡಾ ಅವರು ಇರಲಿ, ಎಲ್ಲರೂ ಅದನ್ನು ಪಾಲಿಸ್ಕೊಳ್ಳುವಂಥ ಬಂದ ಕೆಲಸ ಆಗಿದೆ. 10 ವರ್ಷದಲ್ಲಿ ಒಂದೇ ಒಂದು ಭ್ರಷ್ಟಾಚಾರದ ವಿಚಾರಗಳಿಲ್ಲ, ಒಂದೇ ಒಂದು ಯಾವುದೇ ರೀತಿಯ ಮೋಸ ಮಾಡುವಂಥ ಸನ್ನಿವೇಶಗಳನ್ನು ಭಾರತೀಯ ಜನತಾ ಪಕ್ಷ ಮಾಡಲಿಲ್ಲ. ದೇಶದ ಗೌರವವನ್ನು, ದೇಶದ ಸ್ವಾಭಿಮಾನವನ್ನು ಜಗತ್ತಿನಲ್ಲಿ ಎತ್ತಿಹಿಡಿಯುವಂಥ ಕೆಲಸ ಭಾರತೀಯ ಜನತಾ ಪಕ್ಷ ಮಾಡಿದೆ.
ನಮ್ಮ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಮತದಾರರನ್ನ ಮತ್ತೊಮ್ಮೆ ದಾಂಡೇಲಿಯ ಈ ಒಂದು ಪವಿತ್ರ ಸ್ಥಳದಿಂದ ಅಭಿನಂದಿಸೋದಕ್ಕೆ ಬಯಸ್ತೇನೆ. ಇಡೀ ರಾಜ್ಯದಲ್ಲೇ 3,37,000 ಮತದ ಅಂತರದಿಂದ ಗೆಲ್ಲಿಸಿರೋ ಶ್ರೇಯಸ್ಸು ನಿಮ್ಮೆಲ್ಲರಿಗೆ ಸಲ್ಲಿಸ್ತದೆ. ನಿಮಗೆ ನಾನು ಧನ್ಯವಾದವನ್ನು ಸಲ್ಲಿಸ್ತೇನೆ. ನರೇಂದ್ರ ಮೋದಿಜಿಯವರು ಹಿಂದೆ 10 ವರ್ಷ ಏನು ಒಳ್ಳೆಯ ಕೆಲಸ ಮಾಡಿದ್ರು, ರಾಮ ಮಂದಿರದಂಥ, ಕಾಶ್ಮೀರದ ಸಮಸ್ಯೆಯನ್ನು ಬಗೆಹರಿಸುವಂತಹ, ಹೊಸ ಪಾರ್ಲಿಮೆಂಟು, ಚಂದ್ರಯಾನ, ಆರ್ಥಿಕವಾಗಿ ಐದನೇ ಶಕ್ತಿ ತರೋದಕ್ಕೆ ಸಾಧ್ಯ ಆಗುವಂತಹ, ಮಹಿಳೆಯರಿಗೆ 33% ಮೀಸಲಾತಿ ಕೊಡುವಂಥ ಐತಿಹಾಸಿಕ ನಿರ್ಣಯಗಳನ್ನು ಏನೇನು ಮಾಡಿದಾರೋ ನಿಮ್ಗೆ ಗೊತ್ತಿದೆ. ಭಯೋತ್ಪಾದಕ ರಹಿತವಾದ ದೇಶ ಆಗಿದೆ ನಮ್ಮದು. ನಮ್ಮದು ದೇಶದ ಗಡಿಗಳಲ್ಲಿ ರಕ್ಷಣೆ ಇದೆ. ಅಷ್ಟೇ ಅಲ್ಲ, ಸಾಮಾನ್ಯ ಬಡವರಿಗೆ ಉಜ್ವಲ್ ಗ್ಯಾಸ್ ಯೋಜನೆಯಿಂದ ಹಿಡಿದು ಆಯುಷ್ಮಾನ್ ಭಾರತದ ಒಂದು ಆರೋಗ್ಯ 5 ಲಕ್ಷ ರೂಪಾಯಿವರೆಗಿನ ಚಿಕಿತ್ಸೆಯ ಹಣದಿಂದ ಹಿಡಿದು ಕಿಸಾನ್ ಸನ್ಮಾನ್ ಕಾರ್ಡ್ ಒಳಗೊಂಡಂತೆ ಅನೇಕ ಯೋಜನೆಗಳನ್ನು, ರೈಲ್ವೆ, ರಸ್ತೆ ಯೋಜನೆಗಳನ್ನೆಲ್ಲ ನಮ್ಮ ದೇಶದಲ್ಲಿ ಜಾರಿಗೊಳಿಸಿ ಅವರು ಮೂರನೇ ಬಾರಿಗೆ ಪ್ರಧಾನಿ ಆಗಬೇಕು ಅಂತ ಈ ದೇಶದ ಜನ ಬಯಸಿ ಅವರು ಮತ್ತೊಮ್ಮೆ ಪ್ರಧಾನಿ ಆಗಿದ್ದಾರೆ.
ಈಗ ಮೂರನೇ ಬಾರಿಗೆ ಪ್ರಧಾನಿ ಆದ ನಂತರನೂ ಸಹ ನರೇಂದ್ರ ಮೋದಿಜಿಯವರು ವಿಶ್ವ ನಾಯಕನಾಗಿ ಹೊರಹೊಮ್ಮುತ್ತಾ ಇರೋದನ್ನ ನೋಡ್ತಾ ಇದ್ದೇವೆ. ಅಮೆರಿಕದಲ್ಲಿ ಅವರಿಗೆ ಸಿಕ್ಕ ಗೌರವ, ಉಕ್ರೇನ್ ರಷ್ಯಾ ಯುದ್ಧ ನಡೀತಾ ಇದ್ರೆ ಅವರು ಯುದ್ಧ ನಿಲ್ಲಿಸಿ ಶಾಂತಿ ತನ್ನಿ ಅಂತ ಹೇಳ್ತಿರೋ ಮಾತುಗಳು, ಭಾರತದ ಪ್ರಧಾನಿ ಜಗತ್ತಿನಲ್ಲಿ ಹೇಗೆ ಒಂದು ಬಲಿಷ್ಠ ನೇತೃತ್ವವನ್ನು ಕೊಡ್ತಾ ಇದ್ದಾರೆ ಅನ್ನೋದು ನಮ್ಮೆಲ್ಲರಿಗೆ ಅರಿವಾಗತ್ತೆ. ಅಷ್ಟೇ ಅಲ್ಲದೆ ಇವತ್ತು ದೇಶದಲ್ಲಿರುವಂಥ ಎಲ್ಲ ನಾಗರಿಕರಿಗೂ ಸಹ ಒಂದೇ ರೀತಿಯ ಕಾಯ್ದೆ ಇರಬೇಕು ಅಂತ ಇವತ್ತು ವಕ್ಫ್ ಮಂಡಳಿಯ ಕಾಯ್ದೆಗೆ ತಿದ್ದುಪಡಿಯನ್ನು ತರುವಂಥ ಒಂದು ಐತಿಹಾಸಿಕ ನಿರ್ಣಯವನ್ನು ಸಹ ನರೇಂದ್ರ ಮೋದಿಜಿಯವರು ಮಾಡಿರೋದನ್ನ ನೋಡ್ತಾ ಇದ್ದೇವೆ. ಬಡವರಿಗೆ, ಯುವಕರಿಗೆ, ರೈತರಿಗೆ, ಮಹಿಳೆಯರಿಗೆ ಎಲ್ಲ ಅನುಕೂಲಕರವಾದಂಥ ಈ 100 ದಿನದ ಯೋಜನೆಗಳನ್ನು ನೋಡಿದ್ದೀವಿ. ಇವತ್ತು ಮನ್ ಕಿ ಬಾತ್ ಕಾರ್ಯಕ್ರಮ ನಮಗೆ ನಿಮಗೆ ಗೊತ್ತಿದೆ, ಕಳೆದ 10 ವರ್ಷದಿಂದ ನರೇಂದ್ರ ಮೋದಿಜಿಯವರು ನಿರಂತರವಾಗಿ ಪ್ರತಿ ತಿಂಗಳು ಕೊನೆಯ ಭಾನುವಾರ ಮನ್ ಕಿ ಬಾತ್ ಭಾಷಣ ಮಾತುಗಳನ್ನು ಅವ್ರು ಆಡ್ತಾ ಇರೋದು ನೋಡಿದ್ದೀವಿ. ಅದರೊಳಗೆ ದೇಶದ ಜನರ ಸಾಧನೆಯನ್ನು ತಿಳಿಸ್ತಾ ದೇಶದ ಅಭಿವೃದ್ಧಿಗೆ ಬೇಕಾದಂಥ ಪ್ರೇರಣೆಯನ್ನು ಕೊಡುವಂಥ ಎಲ್ಲ ಮಾತುಗಳನ್ನು ಅವರು ಆಡ್ತಾ ಇದ್ದಾರೆ. ಹಾಗಾಗಿ ಅವರು ಮತ್ತೊಮ್ಮೆ ಪ್ರಧಾನಿಯಾಗಿ ಬಹಳ ಒಳ್ಳೆಯ ಕೆಲಸ ಮಾಡಿದ್ದಾರೆ. ನಾನು ಇವತ್ತು ದಾಂಡೇಲಿಯಲ್ಲಿ ನಿಮ್ಮೆಲ್ಲರಿಗೆ ಒಂದು ವಿಶ್ವಾಸದ ಮಾತನ್ನ ಹೇಳ್ತೀನಿ. ನರೇಂದ್ರ ಮೋದಿಜಿಯವರು ಯಾವ್ಯಾವೆಲ್ಲ ಒಳ್ಳೆ ಕೆಲಸ ಮಾಡ್ತಾರೋ ನಿಮ್ಮ ಪ್ರತಿನಿಧಿಯಾಗಿ, ಸಂಸದನಾಗಿ ನಾನು ಅವ್ರ ಜೊತೆಗಿರ್ತೀನಿ. ಅಷ್ಟೇ ಅಲ್ಲ, ಅವರು ಮಾಡೋ ಯೋಜನೆ ಫಲ ನಮ್ಮೂರಿಗೂ ಬರುವಂತೆ ನಾನು ನೋಡ್ಕೊಳ್ತೀನಿ ಅನ್ನುವಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ನಮ್ಗೆ ಗೊತ್ತಿದೆ, ಉತ್ತರ ಕನ್ನಡ ನಮ್ಮ ಲೋಕಸಭಾ ಕ್ಷೇತ್ರ ಭಟ್ಕಳದಿಂದ ಪ್ರಾರಂಭ ಆದರೆ ಖಾನಾಪುರ ತುದಿ ತನಕ ಇದೆ. ಬಹಳ ವಿಸ್ತಾರವಾದ, ಭೌಗೋಳಿಕವಾಗಿ ಬಹಳ ವಿಸ್ತಾರವಾದಂಥ ಕ್ಷೇತ್ರ ಇದು. ವೈವಿಧ್ಯಮಯವಾದಂಥ ಸಮಸ್ಯೆಗಳಿದೆ, ಜನಜೀವನದ ವಿಷಯಗಳಿದೆ. ಆದರೆ ಬಹಳ ಮುಖ್ಯವಾಗಿ ಎಲ್ಲರಿಗೂ ಟವರ್ ಕೊಡಿಸ್ಬೇಕಾದ ಅಗತ್ಯ ಇದೆ. ನರೇಂದ್ರ ಮೋದಿಜಿಯವರು ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ನೆಟ್ವರ್ಕ್ ಸಮಸ್ಯೆಯನ್ನ ದೂರ ಮಾಡೋದಕ್ಕೆ 250 BSNL 4G tower ಕೊಟ್ಟಿದ್ದಾರೆ ಅನ್ನೋದನ್ನು ಸಂತೋಷದಿಂದ ನಿಮ್ಗೆ ಹೇಳೋದಕ್ಕೆ ಬಯಸ್ತಾ ಇದ್ದೇನೆ. ಹಳೆ ಟವರ್ಗಳು ಸಹ, ಹಳೆ ಟವರ್ಗಳು 4G ಆಗ್ತಾ ಇದೆ. BSNL ಟವರ್ಗಳು, ಹೊಸ ಟವರ್ಗಳು 4G tower ಆಗಿ ಕನ್ವರ್ಟ್ ಆಗ್ತಾ ಇದೆ. ನಾನು ಡಿಸೆಂಬರ್ದೊಳಗೆ 50 ಟವರ್ಗಳನ್ನು ಉದ್ಘಾಟನೆ ಮಾಡಬೇಕಾಗಿದೆ. ಆ ರೀತಿ ಗುರಿಯನ್ನು ನಾನು BSNL ಇಲಾಖೆ ಅಧಿಕಾರಿಗಳಿಗೆ ಕೊಟ್ಟಿದ್ದೇನೆ. ರೈಲ್ವೆ ಅನೇಕ ಸುಧಾರಣಾ ಕ್ರಮ ಆಗಬೇಕಾಗಿದೆ. ಅಂಕೋಲ ಹುಬ್ಬಳ್ಳಿ ಇರ್ಬೋದು, ತಾಳಗುಪ್ಪ ಹುಬ್ಬಳ್ಳಿ ಇರ್ಬೋದು, ಹಾಗೆ ಕೊಂಕಣ್ ರೈಲ್ವೆ ಅನೇಕ ಸುಧಾರಣೆಗಳಿರ್ಬೋದು, ದಾಂಡೇಲಿ ಧಾರವಾಡ ಟ್ರೈನ್ ಇರ್ಬೋದು, ಅನೇಕ ವಿಷಯಗಳು ರೈಲ್ವೆಗೆ ಸಂಬಂಧಪಟ್ಟಂತೆ ಇದೆ, ರಾಷ್ಟ್ರೀಯ ಹೆದ್ದಾರಿಗೆ ಸಂಬಂಧಪಟ್ಟಂತೆ ಇದೆ.
ರಾಷ್ಟ್ರೀಯ ಹೆದ್ದಾರಿಗೆ ಸಂಬಂಧಪಡುವಂತ ವಿಷಯಗಳಿದೆ. ಹಾಗಾಗಿ ಯಾವುದೇ ಇದ್ದರೂ ಸಹ ನಾನು ಈ 3 ತಿಂಗಳ ಅವಧಿಯಲ್ಲಿ ಈಗಾಗಲೇ ಕೇಂದ್ರದ ಮಂತ್ರಿಗಳನ್ನ, ಉನ್ನತ ಅಧಿಕಾರಿಗಳನ್ನೆಲ್ಲ ಭೇಟಿ ಮಾಡಿ ನಮ್ಮ ಜಿಲ್ಲೆಯ ಸಮಸ್ಯೆಗಳನ್ನ ಅವರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೇನೆ. ಅಭಿವೃದ್ಧಿ ಕೆಲಸಕ್ಕೆ ವಿಶೇಷವಾದಂಥ ವೇಗವನ್ನು ತರೋದಕ್ಕೆ ನಾನು ನನ್ನ ಪ್ರಯತ್ನವನ್ನು ನಾನು ಮಾಡೇ ತಾನೇ ಇದ್ದೇನೆ. ಮುಂದಿನ ದಿನಗಳಲ್ಲಿ ಆ ವೇಗವನ್ನು ಇನ್ನಷ್ಟು ಹೆಚ್ಚು ಹೆಚ್ಚು ನಮ್ಮ ಜಿಲ್ಲೆ ಅಭಿವೃದ್ಧಿಯ ಪಥದಲ್ಲಿ ಮುನ್ನಡೆಯಬೇಕಾದಂತಹ ಒಂದು ಪ್ರಯತ್ನವನ್ನ ನಾನು ಮಾಡೇ ಮಾಡ್ತೇನೆ. ದಿನಗಳಲ್ಲಿ ಧಾರವಾಡ ದಾಂಡೇಲಿ ಸಹ ಪುನರ್ ಪ್ರಾರಂಭಿಸೋದಕ್ಕೆ, ಕೊರೋನಾ ಟೈಮ್ ಇತ್ತು, ಪುನಃ ಪ್ರಾರಂಭಿಸೋದಕ್ಕಿಂತ ಅಂತ ಎಲ್ಲ ಪ್ರಯತ್ನ ನಾನು ಮಾಡಿ ಸಹ ಹುಬ್ಬಳ್ಳಿ ಉನ್ನತ ಅಧಿಕಾರಿಗಳನ್ನು ಭೇಟಿ ಮಾಡಿ ಹೇಳಿದ್ದೇನೆ. ಆ ಎಲ್ಲ ಹಿನ್ನೆಲೆ ಅನೇಕ ವಿಷಯ ದಾಂಡೇಲಿ ಮಾಡ್ತೇನೆ ನಾನು. ಮಾತು ನಮ್ಮ ಜನಕ್ಕೆ ನಾನು ಯಾರ್ಯಾರು ಅರಣ್ಯ ಭೂಮಿಯನ್ನ ಆಕ್ರಮಣ ಮಾಡ್ಕೊಂಡಿರೋ ನಿಮ್ಮ ಸ್ಥಳದಲ್ಲಿ ನೀವು ಅಲ್ಲಿರೋದಕ್ಕೆ ಯಾವುದೇ ತೊಂದರೆ ಆಗದೆ ಇರುವಂತೆ ನಾವು ನೋಡ್ತೇವೆ. ನಿಮಗೆ ಸ್ಥಳದಲ್ಲಿ ಏನು ತೊಂದರೆ ಆಗದೆ ಇರುವಂತೆ ನೋಡ್ಕೊಳ್ತೀವಿ. ಅಭಿವೃದ್ಧಿಗೆ ನಾನು ನಿಮ್ ಜೊತೆ ಇದ್ದೇನೆ. ಆ ಅಭಿವೃದ್ಧಿಯನ್ನು ಮಾಡೋಣ ಅಂತ ಹೇಳ್ ಒಂದು ವೇಳೆ ರಾಜ್ಯದ ಕಾಂಗ್ರೆಸ್ ಸರ್ಕಾರ ನಾಚಿಕೆ ಆಗಿ ಮುಖ್ಯಮಂತ್ರಿನ ಇಟ್ಕೊಂಡು ಕಾಂಗ್ರೆಸ್ ಹೈಕಮಾಂಡ್ ಇವರನ್ನ ಇಸ್ಕೊಳ್ತಾ ಒಪ್ಕೊಳ್ತಾ ಅಂದ್ರೆ ಕಾಂಗ್ರೆಸ್ ಯಾವ ನಿರ್ಲಜ್ಜತನದ ಆಡಳಿತವನ್ನ ಮಾಡೋದಕ್ಕೆ ಮುಂದಾಗಿದೆ ಅನ್ನೋದು ಗೊತ್ತಾಗತ್ತೆ. ಭ್ರಷ್ಟಾಚಾರ ಸಿದ್ದರಾಮಯ್ಯ ಹೆಂಡತಿಗೆ 14 ಸೈಟ್ ಕೊಟ್ಟಿದ್ದಾರೆ, ಆದರೂ ಏನೂ ತಪ್ಪಾಗಿಲ್ಲ ಅನ್ನೋ ರೀತಿಯಲ್ಲಿ ಮಾತನಾಡ್ತಿದ್ದಾರೆ. ಗವರ್ನರ್ ಹೇಳಿದ್ದಾರೆ, ಹೈಕೋರ್ಟ್ ಹೇಳಿದ್ದಾರೆ, ನ್ಯಾಯಾಂಗಕ್ಕೆ ಸಂವಿಧಾನದ ಉನ್ನತ ಸ್ಥಾನದಲ್ಲಿರುವಂತಹ ಗವರ್ನರ್ ಅವರಿಗೆ ಅವರ ಮಾತುಗಳಿಗೆ ಗೌರವವನ್ನು ಕೊಡೋದು ಸಿದ್ದರಾಮಯ್ಯನವರು ಕಲಿಬೇಕು, ಕಾಂಗ್ರೆಸ್ ಕಲಿಬೇಕು. ಸಿದ್ದರಾಮಯ್ಯನವರು ಅವಕಾಶವಾದಿ ರಾಜಕಾರಣ ಮಾಡಬಾರದು. ಹಿಂದೆ ಇವರೇ ಯಾವ ಬಗ್ಗೆ ಅನ್ನೋದು ಗೊತ್ತಿದೆ ನಮಗೆ. ಈಗ ಇವ್ರ ಕಾಲು ಬಂದಾಗ ಇವ್ರು ಹೇಗೆ ನಡ್ಕೊಳ್ತಿದ್ದಾರೆ ದುರಂಕಾರದಿಂದ ನಾವು ನೋಡ್ತಾ ಇದ್ದೀವಿ, ರಾಜ್ಯದ ಜನ ನೋಡ್ತಾ ಇದ್ದಾರೆ. ಪ್ರಜಾಪ್ರಭುತ್ವಕ್ಕೆ, ಕರ್ನಾಟಕದ ಜನತೆಗೆ ಶೋಭೆ ತರೋದಲ್ಲ ಸಿದ್ದರಾಮಯ್ಯನವರೇ. ಕಾಂಗ್ರೆಸ್ನವರು ಹೈಕಮಾಂಡಿಗೂ ಹೇಳಬೇಕು, ನಾವು ಕಾಂಗ್ರೆಸ್ಸಿಗೂ ಹೇಳಬೇಕು, ಇಂಥ ಭ್ರಷ್ಟ ಮುಖ್ಯಮಂತ್ರಿಗಳನ್ನು ಯಾಕೆ ಸಹಿಸಿಕೊಂಡಿದ್ದೀರಿ? ಸಂವಿಧಾನಕ್ಕೆ ಗೌರವ ಇಲ್ಲ, ನ್ಯಾಯಾಂಗಕ್ಕೆ ಗೌರವ ಇಲ್ಲದೆ ಇರುವಂತಹ ಒಂದು ಆಡಳಿತ ವ್ಯವಸ್ಥೆಯನ್ನು ಯಾಕೆ ಮುಂದುವರಿಸ್ತಿದ್ದೀರಿ ಅನ್ನೋದನ್ನ ನಾವು ಕೇಳಬೇಕಾಗಿದೆ ಕಾಂಗ್ರೆಸ್ಸಿಗರಿಗೆ. ವಾಲ್ಮೀಕಿ 187 ಕೋಟಿ ಭಾರತೀಯ ಜನತಾ ಪಾರ್ಟಿಯವರು 187 ಕೋಟಿ ಅಂತ ಹೇಳಿದ ಮೇಲೆ ಸದನದಲ್ಲಿ ಸಿದ್ದರಾಮಯ್ಯನವರು ಸದನದಲ್ಲಿ ಬಂದು ಹೇಳ್ತಾರೆ, ಬಿಜೆಪಿಯವರು ನಮ್ಮ ಮೇಲೆ ಸುಳ್ಳು ಆರೋಪ ಮಾಡ್ತಿದ್ದಾರೆ, ರಾಜಕೀಯ ದುರುದ್ದೇಶದ ಮಾತುಗಳನ್ನು ಹೇಳ್ತಿದ್ದಾರೆ. ಬಿಜೆಪಿಯವರು ಹೇಳುವ ಹಾಗೆ ವಾಲ್ಮೀಕಿ ಹಗರಣದಲ್ಲಿ 187 ಕೋಟಿ ರೂಪಾಯಿ ಹಗರಣ ಆಗಿಲ್ಲ, ಅದು 87 ಕೋಟಿ ಹಗರಣ ಆಗಿದೆ ಅಂತ ಯಾರು ಹೇಳೋರು? ಸ್ವತಃ ಮುಖ್ಯಮಂತ್ರಿ. ಎಲ್ಲೇ ಹೇಳಿದ್ದು? ಸದನದ ಒಳಗೆ ಹೇಳಿದ್ದು. ಇಂಥ ಮುಖ್ಯಮಂತ್ರಿಗಳು ಭ್ರಷ್ಟಾಚಾರವನ್ನ ನಡೆಸ್ತಿರೋರು, ಕೇವಲ ಪ್ರೋತ್ಸಾಹಿಸ್ತಾ ಇರೋರಲ್ಲ, ನಡೆಸ್ತಾ ಇರುವಂತವ್ರು. ಇವರು ಅಧಿಕಾರದಲ್ಲಿ ಮುಂದುವರಿಬಾರದು. ರಾಜ್ಯದ ಅಭಿವೃದ್ಧಿಗೆ ಹಣ ಬರ್ತಾ ಇಲ್ಲ. ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳದಂತವರಿಗೆ ಅವರಿಗೆ ವಿಶೇಷವಾದಂತ ಗೌರವ ಸ್ಥಾನಮಾನ ಸಿಗ್ತಾ ಇರೋದನ್ನ ನೋಡಿದೆ. ಭಾರತದಲ್ಲಿರುವಂತ ಪ್ರಜೆಗಳು ನಾವೆಲ್ಲ ಒಂದು, ನಾವೆಲ್ಲ ಒಂದಾಗಿರ್ಬೇಕು ಅನ್ನೋದ್ರ ಬದಲಿಗೆ ಅಲ್ಪಸಂಖ್ಯಾತರಿಗೆ ಕಾಂಗ್ರೆಸ್ ದಿಕ್ಕು ತಪ್ಪಿಸಿ ರಾಷ್ಟ್ರೀಯ ಮುಖ್ಯವಾಹಿನಿಯಲ್ಲಿ ವಿಚಾರದಲ್ಲಿ ಇಲ್ಲದೆ ಮಾಡ್ತಾ ಕಾಂಗ್ರೆಸ್. ಹಾಗಾಗಿ ಕಾಂಗ್ರೆಸ್ಸಿನ ಆಡಳಿತ ವೈಫಲ್ಯತೆ ಇವತ್ತು ಜನತೆಗೆ ಗೊತ್ತಿದೆ. ಈ ವೈಫಲ್ಯತೆಯನ್ನ ನಾವು ಅಧಿಕೃತ ವಿರೋಧಿ ಪಕ್ಷವಾಗಿ ಜನತೆಗೆ ತಿಳಿಸ್ತಾ, ಜನರನ್ನ ಸಂಘಟಿಸ್ತಾ, ಪ್ರಜಾಪ್ರಭುತ್ವದ ಮೌಲ್ಯವನ್ನ ಎತ್ತಿ ಹಿಡಿಯೋದಕ್ಕೆ ಬೇಕಾದಂತ ಒಂದು ಪ್ರಯತ್ನವನ್ನ ಭಾರತೀಯ ಜನತಾ ಪಾರ್ಟಿ ಮಾಡ್ತಾ ಇದೆ. ಅದರೊಳಗೆ ಯಶಸ್ಸಾಗ್ತೀವಿ ಅನ್ನೋದು ಗೊತ್ತಿದೆ. ನಮ್ಗೆ ಸಂವಿಧಾನದ ಬಗ್ಗೆ ಗೌರವ ಇದೆ, ನಮ್ಮ ನ್ಯಾಯಾಂಗದ ಬಗ್ಗೆ ಗೌರವ ಇದೆ. ನಮಗೆ ನಮ್ಮ ಈ ದೇಶದ ಕಾನೂನಿಗೆ ಗೌರವ ಇದೆ. ಆದ್ರೆ ಇದು ಯಾವುದು ಇಲ್ಲದೆ ಇರುವಂತ ಕಾಂಗ್ರೆಸ್ ಲಜ್ಜೆಗೇಡಿತನದಿಂದ, ನಿರ್ಲಕ್ಷ್ಯದಿಂದ ಭ್ರಷ್ಟಾಚಾರ ನಡೀತಾ ಇದೆ. ಇದನ್ನೆಲ್ಲ ನೋಡಿದ್ರೆ ಕಾಂಗ್ರೆಸ್ ಕೇಂದ್ರಕ್ಕೆ ಎಟಿಎಂ ಆಗಿ ಮಾತು ಸತ್ಯ ಗೊತ್ತಾಗ್ತಾ ಇದೆ. ಈ ರೀತಿ ಸರ್ಕಾರ ಮಾಡೋದಕ್ಕೆ ಸಾಧ್ಯ ಇಲ್ಲ. ಈ ಸರ್ಕಾರ ಇವತ್ತಲ್ಲ ನಾಳೆ ರಾಜೀನಾಮೆ ಕೊಡ್ಲೇಬೇಕಾಗತ್ತೆ. ಸಿದ್ದರಾಮಯ್ಯ ಅವರು ಬರೋ ದಿನಗಳ ಬಿಜೆಪಿಗೆ ಹೆಚ್ಚಿನ ಜವಾಬ್ದಾರಿ ಬರೋದಿದೆ ಅನ್ನುವಂತ ಮಾತುಗಳನ್ನು ನಾನು ಸಂದರ್ಭದಲ್ಲಿ ಹೇಳಕ್ಕೆ ಬಯಸ್ತಾ ಇದ್ದೇನೆ. ಬಂಧುಗಳೇ, ಭಾರತೀಯ ಜನತಾ ಪಾರ್ಟಿ ಒಂದು ಸಂಘಟನೆಯಾಗಿ ಗಟ್ಟಿಯಾಗಬೇಕು. ಹಿಂದೆ ಶ್ಯಾಮಾ ಪ್ರಸಾದ್ ಮುಖರ್ಜಿ, ದಯಾಳ್ ಉಪಾಧ್ಯಾಯರಂತ ಹಿರಿಯರು ಕಟ್ಟಿದ ಪಕ್ಷ ನಮ್ದು. ಪಕ್ಷದ ತತ್ವದಲ್ಲಿ ಇವತ್ತು ದೇಶದಲ್ಲೇ, ಜಗತ್ತಿನಲ್ಲೇ ನಂಬರ್ ರಾಜಕೀಯ ಪಕ್ಷವಾಗಿ ಭಾರತೀಯ ಜನತಾ ಪಾರ್ಟಿ ಬೆಳೆದಿದೆ. ನರೇಂದ್ರ ಮೋದಿ ಮೂರನೇ ಬಾರಿಗೆ ಪ್ರಧಾನಿ ಆಗುವಂತ ಒಂದು ಶಕ್ತಿ ಸಾಮರ್ಥ್ಯವನ್ನ ಬಿಜೆಪಿ ಗಳಿಸಿಕೊಂಡಿದೆ. ಹಾಗಾಗಿ ಬಿಜೆಪಿ ಇನ್ನಷ್ಟು ಹೆಚ್ಚು ಶಕ್ತಿಶಾಲಿಯಾಗಿ ಬೆಳೀಬೇಕು ಅಂದ್ರೆ ಈ ಸದಸ್ಯತಾ ಅಭಿಯಾನದಲ್ಲಿ ನಾವು ಭಾಗಿಯಾಗ.